ಅಣ್ಣ, ಔಟ್ ಏರಿಯಾದಾಗ ಯಾರು ಬರ್ತಾರ ಇಲ್ಲಿ ಕಿಡ್ನಾಪ್ ಮಾಡ್ಬೇಕಂದ್ರ ನಾವು? ಹಾ.
ಹೌದಣ್ಣ.
ಲೇ ಬಾಲುಷ ತಿಂದ್ ಹುಟ್ಟಿದ ಬಾಡ್ಯಾನ ಮಗನ, ಪಬ್ಲಿಕ್ನ್ಯಾಗ ಯಾರ್ಗಾರ ಕಿಡ್ನಾಪ್ ಮಾಡಾಕ್ ಹೋದ್ವಿ ಅಂತ ತಿಳ್ಕೊ, ಯಾರ ನೋಡಿ ನಮ್ಗೆ ಹಿಡಿದ್ರ ಅಂತ ತಿಳ್ಕೊ, ಇಲ್ದಿದ್ದವ್ರು ಬಂದ್ ನಮ್ಗೆ ಹೊಡಿತಾರ ಅದ್ರಾಗ ಪಕ್ಕ ಪಕ್ಕ ಅಂತೇಳಿ. ಇಲ್ಲಿ ಔಟ್ ಏರಿಯಾದಾಗ ಭಾಳ ಮಂದಿ ಅಡ್ಡಾಡ್ತಿರುದಿಲ್ಲ, CC ಕ್ಯಾಮ್ರಾನು ಇರುದಿಲ್ಲ. ಯಾರು ಒಬ್ರು ಬಂದ್ರು ಎತ್ತಾಕೊಂಡು ಗಾಡ್ಯಾಗ ಹಾಕೊಂಡು ಹೋಗ್ಬಿಡುದು ಅತ್ತಾಗ.
ಹಂಗಲ್ಲಣ್ಣ, ಯಾರು ಶ್ರೀಮಂತ ಇರ್ತಾರ ಗೊತ್ತ, ಅವ್ರಿಗೆ ಎಬಿಸಿ ದೊಡ್ಡ ಬಜೆಟ್ ಕೇಳ್ಬಿಡುತ್ತಪ್ಪ.
ಅಣ್ಣ ಹೌದಣ್ಣ, ಎಷ್ಟು ದಿನ ಅಂತೇಳಿ ಕಾಂಜಿ ಪಿಂಜಿ ಕಿಡ್ನಾಪ್ ಮಾಡುದು ಹೇಳ? ಒಂದ್ ರಿಚ್ ಪಾರ್ಟಿ ಇದ್ದಿದ್ದು ಎಬ್ಬಿಸಿ ಬಿಡುದು.
ರಿಚ್ ಇದ್ದವ್ರಿಗೆ ಅಬಿಸಿದ್ವಿ ಅಂತ ತಿಳ್ಕೊ ನಾವ, ಅವ್ರ ಡಿಚ್ ಆಗಿ ಬಂದು ಹೊಡಿತಾರ ನೋಡಿ ನಮ್ಗೆ ಡಿಚ್ ಡಿಚ್ ಅಂತ ಹೇಳಿ. ನಿಮಗೆ ಗೊತ್ತಾಗುದಿಲ್ಲ, ಸುಮ್ ಕುಂದ್ರಲಿ, ಖರ್ಚಿಗೆ ರೊಕ್ಕ ಆದ್ರ ಸಾಕೆ.
ಹೊಡಿತಿದ್ದೆ ಆ ಸೊಳ ಮಗಗೊಂದು ಎರಡು ಹಾಪ್ ಮಾಡ್ರ ಮಾಡ್ಯಾನಂತ ಸುಮ್ಮನದೇನಿ.
ಏ ಊಟಾಕತ್ತಿ ಎದಕ್ಲೇ?
ಏ ಅಣ್ಣ ಅಣ್ಣ, ಯಾರ ಲೇಡೀಸ್ ಬರತ್ತಾರಲ್ಲಿ, ಹೊತ್ಕೊಂಬರ್ಲ ಅಣ್ಣಾಕೀಗ? ಹಾ, ನಾ ಹೋಗ್ಲಿ ಅಣ್ಣ. ಹಾ.
ಯಾರು ಸುಮ್ ಕುಂದ್ರಿ ನೀ. ಫಸ್ಟ್ ಬೋಣಿಗೆ ಬೆಳಿಗ್ಗೆ ಬೆಳಿಗ್ಗೆ ನೀವು ಬೇಡ, ನಾ ಹೋಗಿ ಹೊತ್ಕೊಂಡ್ ಬರ್ತೇನೆ, ನೀ ಗಾಡಿ ಹೊಳಸ್ಕೊಲೆ. ಏ ಇಳಿಯೋ ಮಠ ತಡಿಲೇ ಬಾಡ್ಯಾಲಿಕ್ಕೆ.
ಆಯ್ತಣ್ಣ.
ಹೊಳಸ್ಕೋ, ನಾ ಹೋಗಿ ಒಮ್ಮೆ ಗಾಡ್ಯಾಗ ಹಾಕೋತೇನೆ ಆಕಿ.
ಹಾ.
ಹೊಳಸ್ಕೊರಿ ಲಘು. ಕಿಡ್ನಾಪ್ ಮಾಡಿ ಕಿಡ್ನಾಪ್. ಲಘು ತಗೊಂಬರ್ಲಿ ಗಾಡಿ. ಸುಮ್ಮ ಆವಾಜ್ ಮಾಡಬೇಡ, ಆವಾಜ್ ಮಾಡಕ್ ಹೋಗ್ಬೇಡ. ತಗೋಲೆ ಹಾಕೋ ಒಳಗ್. ಒಳಗ್ ಹಾಕೋ. ರೈಟ್ ರೈಟ್, ಸುಮ್ ಕುಂದ್ರ, ಆವಾಜ್ ಮಾಡಕ್ ಹೋಗ್ಬೇಡ, ಕಿಡ್ನಾಪ್ ಮಾಡೋ ನಿನಗೆ. ಸುಮ್ ಕುಂದ್ರ, ಆವಾಜ್ ಮಾಡಕ್ ಹೋಗ್ಬೇಡ, ಕಿಡ್ನಾಪ್ ಮಾಡೇವಿ. ನೋ ಸೌಂಡ್ ಮಾಡ್ತು, ಅವಾಜ್ ಇಲ್ಲ, ಸುಮ್ ಕುಂದಿರ್ಬೇಕು.
ಅಣ್ಣ, ನೀ ದೇವ್ರಂತ ಮನುಷ್ಯ ನೋಡೋಣ.
ಹಾ ಯಾಕ್ಲೆ?
ನನಗೆ ಯಾವ್ದು ಹುಡುಗಿ ಬೀಳಾತಿಲ್ಲಣ್ಣ.
ಹಾ
ಈ ಹುಡುಗಿ ನಂಬರ್ ಇಸದ್ ಕೊಡಣ.
ಕಿಡ್ನಾಪ್ ಮಾಡಿದಿ, ನಂಬರ್ ಬೇಕಂತ ಇವಂಗ. ಸುಮ್ ಗಾಡಿ ಹೊಡಿಲೆ ಮುಂದ್ ನೋಡ್ಕೊಂಡ.
ಆಯ್ತಣ್ಣ.
ಏ ಅವಾಜ್ ಮಾಡ್ಬೇಡ ಅನ್ನಕತ್ತೀನಿಲ್ಲ, ಅವಾಜ್ ಮಾಡಿದ್ರ ನೋಡ ಮತ್ತೆ ಬೇರೆ ಹಾಕೈತಿ. ಸುಮ್ ಕುಂದ್ರ, ಡೇಂಜರ್ ಅದೇ ನೋಡ್ ನಾವು ಮತ್ತೆ. ಸುಮ್ ಕುಂದ್ರ.
ಎಷ್ಟು ಕೇಳುನ್ಲಿ ಅವ್ರ ಅಪ್ಪ ಕಡೆ?
20 ಲಕ್ಷ ರೂಪಾಯಿ ಅಣ್ಣ.
20 ಲಕ್ಷ?
ಹಾ.
20 ಲಕ್ಷ ಬ್ಯಾಡ್ಲಿ, ಭಾಳ ಆಕೈತಿ. ಕಡಿಮೆ ಕೇಳುನ, 5 ಲಕ್ಷ ಕೇಳುನ. 3 ಲಕ್ಷ ಇಲ್ಲ 2 ಲಕ್ಷ ಕೊಟ್ಟ ಅಂದ್ರ ಓಕೆ ಡೀಲ್ ಅಂತೇಳಿ ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಹೋಗ್ಬಿಡುನು.
ಹಾ ಆಯ್ತಣ್ಣ, ನಮ್ಮ ಮದ್ವೆ ಮಾಡ್ಕೋಬೇಕಣ್ಣ, ನನಗೆ ಸ್ವಲ್ಪ ರೊಕ್ಕ ಬೇಕು.
ಸುಮ್ ಗಾಡಿ ಹೊಡಿ ಮೊದಲು. ಸುಮ್ ಕುದರ್ತಿಲ್ಲ. ಏ ಕೇಳಿ ಅವರಪ್ಪ ನಂಬರ್.
ಹಾ.
ಓಯ್ ಸುಮ್ ಕುಂದ್ರ, ಅವಾಜ್ ಮಾಡುವಂಗಿಲ್ಲ. ನಾ ಏನು ಹೇಳ್ತೇನೆ ಹಾಂ ಹಾಂ ಅನ್ಬೇಕಷ್ಟೇ. ನಿಮ್ಮ ಅಪ್ಪಾಗ ಫೋನ್ ಹಚ್ಚಿ, ನಿಮ್ಮ ಅಪ್ಪಾಗ ಫೋನ್ ಹಚ್ಚಿ ಕೊಡಿಲಿ, ನಾ ಮಾತಾಡ್ತೇನೆ ನಿಮ್ಮ ಅಪ್ಪಾಗ. ನಿಮ್ಮ ಮಗಳಿಗೆ ಕಿಡ್ನ್ಯಾಪ್ ಮಾಡೀವ್ರಿ, ಇಟ್ಟು ರೊಕ್ಕ ಕೊಡ್ರಿ ಬಿಟ್ಟು ಹೋಗ್ಬಿಡ್ತೇವೆ ಅಂತೇಳಿ. ಅಕಸ್ಮಾತ್ ನಿಮ್ಮ ಅಪ್ಪ ಏನಾರ ರೊಕ್ಕ ಕೊಡುದಿಲ್ಲ ಅಂತಂದ.
ನನ್ನ ಕಡೆ ಫೋನ್ ಇಲ್ರಿ.
ನಂಬರ್ ಗೊತ್ತಿತ್ತಿಲ್ಲ ಅಪ್ಪ ಅಂದೆ.
ನಂಬರ್ ಗೊತ್ತೈತ್ರಿ.
ಗೊತ್ತಿದ್ರೆ ಹೇಳ್ರಿ. ನಂಬರ್ ಹೇಳ ಸುಮ್ಮನೆ, ಏನ್ ಅಳಾಕತ್ತಿ?
ಹೇಳ್ತೇನ್ರಿ.
ನಿಮ್ಮ ಮದ್ವೆ ಆಗೈತೇನ್ರಿ?
ಅವ್ರ ಮದ್ವೆ ಆಗೈತಿಲ್ಲ ಅಂತ ತಗೊಂಡ್ ನೀ ಏನ್ ಮಾಡವಲಿ? ನೀ ಮಾಡ್ಕೊಳ ಏನ್ ಮದ್ವೆ ಆಕಿ ಕೂಡ.
ಇಲ್ಲ, ಅವ್ರ ಗಂಡನ್ ನಂಬರ್ ಇಸ್ಕೊಳಕ.
ಸುಮ್ ಕುದರ್ತಿಲ್ಲ, ಮಬ್ ಬಡಿಸಿ ಮಗನ ಹೋದಂತ.
ಆಯ್ತಾಯ್ತು.
ನೀ ಮಾತಾಡಕ್ ಹೋಗ್ಬೇಡ, ಕಡೆ ಬೇಕಿದ್ದಂಗ ಅದಿ ಶನಿ.
ಆಯ್ತು.
ನಂಬರ್ ಹೇಳಪ್ಪ ಅಂದ್ ಲಘು ಲಘು.
9343.
9343. ಅಳಾಕ್ ಹೋಗ್ಬೇಡ, ಮುಂದೆ ಹೇಳ. ಹಾ ಅಂದಂಗೆ ಎಟ್ಟು ಕೇಳಿಲ್ಲ ಇವ್ರಪ್ಪ ಕಡೆ ರೊಕ್ಕ.
ಅವ್ರಪ್ಪ ಏನ್ ಕೆಲಸ ಮಾಡ್ತಾನ ಅದ್ರ ಮೇಲೆ ಕೇಳು ನಾನು.
ಹಾಂ ಆಯ್ತು, ಡೀಲ್ ಡನ್. ಬರಬ್ಬರಿ ಹೇಳಿದ್ರು ನೋಡಿ. ಈ ಮಾತೇನಂದ್ರಿ ನೋಡು, ಬರಬ್ಬರಿ ಹೇಳಿದ್ರು ನೋಡಿ ನೀ. ಹಾಂ ಅಂದಂಗೆ ಅಪ್ಪಾರ ಏನು ಕೆಲಸ ಮಾಡ್ತಾರ?
ನಮ್ಮ ಅಪ್ಪಾರ ಪೊಲೀಸ್ ಅದಾರಿ.
ನಿಮ್ಮ ಅಪ್ಪಾರ ಪೊಲೀಸ್ರ ಅದಾರೇನ್ರಿ?
ಹ್ಞೂ ರೀ, ಪೊಲೀಸ್ ಅದಾರ.
ಅಯ್ಯೋ ಇವ್ರು ಪ್ರ್ಯಾಂಕ್ ಆದ್ರ ಇವ್ರು ಹೆದರಿದ್ರಲ್ರಿ ನೀವು?
ಪ್ರ್ಯಾಂಕ್ ಆದ್ರಿ ನೀವು, ಪ್ರ್ಯಾಂಕ್ ಆದ್ರಿ.
ನೀವು ಹೆದರಿದ್ರಲ್ರಿ ಕಿಡ್ನಾಪ್ ಮಾಡ್ಯಾರ ನನಗಂತೇಳಿ.
ಹ್ಞೂ ರೀ, ಭಾಳ ಹೆದರ್ಕೊಂಡ್ಬಿಟ್ಟೆನ.
ಒಮ್ಮೆ ಢಗ್ ಅಂತಲ್ರಿ ಅದಿ.
ಹ್ಞೂ.
ನನಗೆ ಗೊತ್ತಿತ್ರಿ. ಯಾಕೆ ಹೇಳ್ರಿ ನೀವು? ಸ್ವಲ್ಪ ನೀವು ಸತರ್ಕಿರ್ರಿ. ನೀವು ಹಿಂಗೆ ಆಜು ಬಾಜು ಅಡ್ಡಾಡ್ತಿರ್ತೀರಲ್ರಿ, ಹಿಂಗೆ ಹಾಕಿರ್ತಾವ್ರಿ. ಅದಕ್ಕೆ ಸ್ವಲ್ಪ ನಿಮ್ಮ ಇದ್ರೊಳಗೆ ಇರ್ರಿ ನೀವು, ನಿಮ್ಮ ಸೆಕ್ಯೂರಿಟಿ ಒಳಗೆ ನೀವು ಇರ್ಬೇಕ್ರಿ. ಹಾಂ ಹಾಂ ರೀ, ಇದು ಪ್ರ್ಯಾಂಕ್ ರೀ, ನ್ಯೂಸ್ ಚಾನಲ್ನಾಗ ಬರ್ತೈತ್ರಿ ಇದು.
ಹಾಂ ಹಾಂ ಹಾಂ. ಯಾವ ಚಾನಲ್ ರೀ?
ಯಾವ ಚಾನಲ್? ನಮ್ಮ ಚಾನಲ್ ಹೆಸರು ಶಂಕರಪ್ಪ.
ಶಂಕರಪ್ಪ ಚಾನೆಲ್.
ನನ್ನ ಹೆಸರ ಹೇಳಾಕತ್ತಿಲ್ಲ ಬಾಡ್ಯಾನಿಕೆ. ನಮ್ದ ಶಂಕರಪ್ಪ ನ್ಯೂಸ್ ಚಾನಲ್ ಅಂತ ಐತ್ರಿ. ಅದ್ರಾಗ ನಾವು ಪ್ರ್ಯಾಂಕ್ ಯಾರ್ಯಾರಿಗೆ ಕಡ್ಯಾಡ್ಸಿರ್ತೇವಿ, ಕಾಮಿಡಿ ಮಾಡಿರ್ತೇವಲ್ರಿ, ಅದ್ರಾಗ ಹಾಕಿರ್ತೀವ್ರಿ ನಾವು. ಅದ್ರಾಗ ಬರ್ತೀರಿ ನೀವು.
ಮತ್ತು ಕ್ಯಾಮ್ರಾ ಎಲ್ಲೈತ್ರಿ?
ಕ್ಯಾಮ್ರಾ ರೀ ಅಲ್ಲ ಐತ್ ನೋಡ್ರಿ ಕ್ಯಾಮ್ರಾ.
ಬರಬ್ಬರಿ ಅವ್ರ ಮುಖ ಫೋಕಸ್ ಮಾಡತ್ತೇನೆ ನೋಡೆ.
ಹಾಂ ಹಾಂ ಹಾಂ, ಫೋಕಸ್ ಮಾಡ, ಅವ್ರಿಗೂ ಫೋಕಸ್ ಮಾಡ, ನಮಗೂ ಫೋಕಸ್ ಮಾಡ, ನಾವು ಕಾಣ್ಬೇಕು. ಮತ್ತೆ ನಮ್ದ ಚಾನಲ್ ಅವಾಗ ಕಾಣಲಿಲ್ಲ ಅಂದ್ರೆ ಹೆಂಗೆ?
ಹಾ ಹಾ ಹಾ, ಡನ್ ಡನ್.
ಡನ್ ಡನ್, ಬರಬರಿ. ಹಾಂ ಹಾಂ, ಅಲ್ಲಿ ಬಾಡ್ಯಾನ ಮಗನ, ನಿನ್ ಸ್ಕ್ರೀನ್ ಟಚ್ ಮೊಬೈಲ್ ಕೊಡ್ಬೇಕಿಲ್ಲ ಅವಂಗ. ಕೀಪ್ಯಾಡ್ ತೊಗೊಂಡ್ ಕೂತಾನ, ಕ್ಯಾಮ್ರಾ ಇಲ್ಲ, ಒಂದು ಬ್ಯಾಟ್ರಿ ಇಲ್ಲ ಅದ್ರಾಗ.
ಅವಂಗ ಹೇಳೇನ ಮತ್ತ ಅದ ಒಯ್ದಾನವ.
ಇರ್ಲಿ ತಗೋ.
ಏ ಅದ ಕ್ಲಿಯರ್ ಬರ್ತೈತ, ಕ್ಲಿಯರ್ ಬರ್ತೈತಿ.
ನಾ ಚಂದ ಕಾಣ್ತೀನಲ್ರಿ ಅದ್ರೊಳಗ.
ಕ್ಲಿಯರ್ ಬಾರ್ರಿ, ಚಂದ ಕಾಣ.
ಏ ಚಂದ ಕಾಣ್ತೀರಿ.
ಏ ಚಂದ ಕಾಣಕತ್ತಾರ ಇಲ್ಪ ಇವ್ರೆ.
ಸ್ವಲ್ಪ ಝೂಮ್ ಹಾಕ್ಪ.
ಹಾಂ ರೀ, ಫಿಲ್ಟರ್ ಹಾಕಿ ಜೂಮ್ ಮಾಡತ್ತೀನಿ.
ಹಾಂ ಹಾಂ ಹಾಂ, ಜೂಮ್ ಮಾಡ, ಫಿಲ್ಟರ್ ಹಾಕ, ಮಸ್ತ್ ಫಿಲ್ಟರ್ ಹಾಕ.
ನಾ ಹೆದ್ರೆ ಬಿಟ್ಟಿದ್ದೆ ರೀಪ್ಪ, ನೀವೆಲ್ಲ ನನ್ನ ಕಿಡ್ನಾಪ್ ಮಾಡಿರಿ ಅಂತಂದು. ನನ್ನ ಕಡೆ ಫೋನ್ ಇತ್ರಿ, ನಿಮ್ಮ ಮುಂದೆ ಸುಳ್ಳು ಹೇಳಿದೆ ನಾನು ಇಲ್ಲ ಅಂತಂದು ಬ್ಯಾಗ್ ಒಳಗೆ ಇಟ್ಕೊಂಡೆ ನಾನು. ನಮ್ಮಪ್ಪ ಫೋನ್ ಹಚ್ಚಿ ಹೇಳಕ್ಕಿದ್ದೆ ನಾನು.
ಮತ್ತೆ ಹಂಗೆ ಮಾಡಿ ಗಿಡಿದ್ರ ಮತ್ತೆ ಬ್ಯಾರೆನ ಹಾಕಿತ್ರಿ ಅದ. ನಾವು ಬರೇ ಪ್ರ್ಯಾಂಕ್ ಮಾಡಾಕತ್ತಿದ್ದೀರಿ ಅಂದ್ರೆ ಮಂದಿಗೆ ಗೊತ್ತಾಗ್ಲಿಪ್ಪ ಹಿಂಗೆ ಹಾಕಿರ್ತೈತೆ ಅಂತೇಳಿ. ನೀವು ಹೆದರ್ಕೋಬ್ಯಾಡ್ರಿ. ಹಾ ಮತ್ತೆ ಎದ್ದ ಬಾರೋ, ಎದ್ದ ಬಾ, ಹಂಗ ಬಾ.
ಬಾಲೆ ಬಾಲೆ.
ಅಲ್ರಿ, ಹಿಂಗೆಲ್ಲ ಪ್ರ್ಯಾಂಕ್ ಮಾಡಿದ್ಮೇಲೆ ಗಿಫ್ಟ್ ಕೊಡ್ತಾರಲ್ರಿ, ನೀವೇನು ಗಿಫ್ಟ್ ಕೊಡಂಗಿಲ್ಲೇನ್ರಿ?
ಗಿಫ್ಟ್ ಕೊಡ್ತಾರೇನ್ಲಿ?
ಹಾಂ, ಕೊಡ್ತಾರಲ್ಲ.
ಗಿಫ್ಟ್
ಐತಿ ಗಿಫ್ಟ್.
ಗಿಫ್ಟ್ ಕೊಡ್ತೀರಿ ನೀವು?
ಐತಿ, ಕೊಡ್ತೇವ್ರಿ ನಾವು.
ಹಾಂ ಹಾಂ.
ಹಾಂ ರೀ.
ಹೂ ಡಾಲ್ ಕೊಡ್ರಿ.
ನನ್ನ ಲವರ್ ಕೊಟ್ಟಿದ್ದ ಗೊಂಬೆ ಬುಸುಡಿಗೆ ತೊಗೊಂಬಂದ ನೋಡು, ಐತೆ ಅವಂಗ. ಆಮೇಲೆ ತಗೋರಿ.
Thanks ರೀ, ಮಸ್ತ್ ಕ್ಯೂಟ್ ಐತ್ರಿ.
ಹಾಂ ರೀ,
ಚಲೋ ಕೆಲಸ ರೀ ಇದು, ಸೋಷಿಯಲ್ ಸರ್ವಿಸ್ ಹಿಂಗ ಮಾಡ್ಕೊಂತ ಇರಿ.
ಹಾಂ ರೀ, ಮಾಡ್ತೇವೆ ರೀ.
ಹಾಂ, thanks ರೀ.
ಹಾಂ ರೀ, ಆಯ್ತು ರೀ.
Bye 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 bye.
ಲವರ್ ಗೊಂಬೆ ಯಾಕೆ ಕೊಟ್ಟಿ ಈಕಿಗೆ? ಹಾಂ, ಗಿಫ್ಟ್ ಅಂತ ಗಿಫ್ಟ್. ನಡಿ, ಗಾಡಿ ತೆಗಿ ಲಗುನ ನಡಿ. ನೀ ಎಲ್ಲೇ ಕೀಪ್ಯಾಡ್ ಮೊಬೈಲ್, ಕ್ಯಾಮ್ರಾ ಇಲ್ಲ ಏನಿಲ್ಲ, ಬ್ಯಾಟ್ರಿ ಅದ್ರಾಗ. ಗೊಂಬಿಲೆ ಲವರ್ ಗೊಂಬಿಲೆ ನೋಡ್ಕೊಂಡು ಅಡ್ಡಾಡ್ರಿ. ಹಾಂ ಆಯ್ತು ರೀ. ಹೋಗಿ ಹೋಗಿ ಪೊಲೀಸ್ ಮಗಳಿಗೆ ಕಿಡ್ನ್ಯಾಪ್ ಮಾಡ್ಬೇಕಿತ್ತ ನಾವು. ಚಲೋ ಆತ ಪ್ರ್ಯಾಂಕ್ ಮಾಡಾಕತ್ತೀವಿ ಅಂತೇಳಿ ಉಳ್ಕೊಂಡ್ ಬಂದ್ವಿ ಅಲ್ಲಿಂತ್ರ.
ಇವ ಹೇಳಿದ್ರಿ ಅದ ಹುಡುಗಿ ನೆಪ್ಸುನ್ ಅಂತ ಹೇಳಿ.
ಈ ಬಾಡ್ಯಾನ ಮಗ ಶನಿ ಇದ್ದಂಗೆ ಅದ ನೀವು, ಮಬ್ಬ ಹಡಿಸಿ ಮಗ ಹೌದಂತ. ಏನು ಮಾಡೋದು ಈಗ? ಯಾರು ಕಿಡ್ನ್ಯಾಪ್ ಮಾಡೋನು ಈಗ? ರೊಕ್ಕನ ಇಲ್ಲಿ.
ನನಗೆ ಒಂದು ತಿಳಿಯತಿಲ್ರಿಪ್ಪ ಏನು ಮಾಡ್ಬೇಕಂತ ಹೇಳಿ.
ಆ ಹುಡುಗಗೆ ಹಾಕೊಳ್ಳು ನಿಲ್ಲೇ ಒಳಗೆ. ಹ್ಞೂ, ಕಿಡ್ನ್ಯಾಪ್ ಮಾಡುವಲ್ಲ ಕುಂತ ನೋಡು ಒಬ್ಬವ.
ಅವಂಗ ಹಾಕೊಳ್ಳೋಣ ಅಂತೀರಿ?
ಹ್ಞೂ, ಪಬ್ಲಿಕ್ಕು ಐತಿ.
ಹಾಕೋರಿ ಅಣ್ಣಾರ, ಹಾಕೋರಿ.
ಹಾಂ, ಪಬ್ಲಿಕ್ ಭಾಳ ಐತೆ ಅಲ್ಲಿ.
ಮತ್ತೇನು ಮಾಡೋಣ್ರಿ ಪಬ್ಲಿಕ್ದಾಗ ಏನಾರ ಆದ್ರೆ?
ಸುಮ್ಕಂದ್ರೆ ನಾ ಹೆಂಗಾರ ಪ್ಲ್ಯಾನಿಂಗ್ ಮಾಡ್ತೇನೆ. ಓಯ್ ತಮ್ಮ, ಬಾಯ್ಲ್ ಬಾಯ್ಲ್ ಸ್ವಲ್ಪ 5 ನಿಮಿಷ ಬಾಯ್ಲ್, ಊಟ ಮಾಡೋಣಂತ ಬಾಯ್ಲ್.
ಏನ್ರಿ ಅಣ್ಣ?
ಇದು ಅಡ್ರೆಸ್ ಕೇಳೋದಿತ್ತ.
ಯಾವ್ದ್ರಿ ಅಣ್ಣ?
ಅದು ಕೆರೆ ಎಲ್ಲಿ ಬರ್ತೈತವ?
ಕೆರೆ ಅಣ್ಣ?
ಹಾಂ,
ಇಲ್ಲೇ ಐತಲ್ಲ ಅಣ್ಣ.
ಕೆರೆ ಇಲ್ಲೇ ಐತಿ. ನಿನ್ನ ಹೆಸರೇನಪ್ಪ?
ನಂದಣ್ಣ ಮಂಜು ಅಣ್ಣ.
ಏ ಮಂಜು ಏನ್ ಹೆಸರೇ?
ಹಾಂ ಅಣ್ಣ.
ಬಾರೋ ಮಂಜು, ಗಾಡಿ ಹತ್ತಿ ಒಬ್ಬ ಏನು ಮಾಡತ್ತಿ ಅಲ್ಲೇ?
ಬಾ ಬಾ ಒಳಗೆ ಬಾರು.
ಬೇಜಾರು ಬರತೈತಿ ನಿನಗೂ ಪಾಪ.
ಇಲ್ಲಣ್ಣ, ಹಂಗೆ ಕುಂತಿದ್ದೆ.
ಏ ಹತ್ತು, ನಿನ್ನ ಗಾಡಿನ ಅನ್ಕೋಪ, ನಮ್ಮ ಹುಡುಗ ನಿನ್ ಕೂಡ ಮಾತಾಡ್ತಾನ, ನಮಗೂ ಬೇಜಾರಾಗತೈತಿ.
ಇಲ್ಲಣ್ಣ.
ನೀರು ಕುಡಿ ಬಾ, ನೀರು ಕುಡಿ ಬಾ.
ಹತ್ತು ಹತ್ತು ಹತ್ತು, ಏ ಹತ್ತು ಹತ್ತು, ಮಾತಾಡೋಣ ಹಂಗೆ ಕದ ಹಾಕೋಲೆ.
ಯಾಕಣ್ಣ? ಇದು ಹಾಕೊಂಡು
ನಡಿ ಲಘು ಹೊಡಿ. ಏನ ಆರಾಮಿಲ್ಲ? ಯಾವ ಊರಪ್ಪ ನಿಂದೆ?
ಆರಾಮದೇನಣ್ಣ, ನೀವು?
ಹಾಂ, ಯಾವ ಊರ?
ಇಲ್ಲೇ ಅಣ್ಣ ಮನೆ.
ಇಲ್ಲೇನಾ? ನಡಿ ಬರ್ರಂತಡಿಲೆ, ನಡಿ ಬರ್ರಂತಡಿ. ಅವಾಜ್ ಮಾಡುದಿಲ್ಲ, ಏನು ಹೇಳಾಕತ್ತೀನಿ?
ಹಾಂ ಅಣ್ಣ.
ನೀ ಕಿಡ್ನ್ಯಾಪ್ ಆಗಿ ನಿನಗ ಹೊತ್ಕೊಂಡು ಹೊಂಟೇವ್ ನಾವು.
ಹಾಂ ಅಣ್ಣ.
ಅವಾಜ್ ಇವಾಜ್ ಅವಾಜ್ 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 ಮಾಡಿದಿ, ಗಾಡಿ ಹಿಂಗೆ ಬಡದೆ ಉಳಿಸ್ರಿ ಉಳಿಸ್ರಿ ಅಂತೇಳಿ ಹಿಂಗೆಲ್ಲ ಮಾಡಿದ್ರೆ ನಡೀದಿಲ್ಲ ನಮ್ಮ ಕಡೆ.
ಅಪ್ಪ ಇಲ್ಲಣ್ಣ, ಇಲ್ಲ.
ಭಾಳ ಡೇಂಜರ್ ಅದೇವ್ ನಾವು.
ಹಾಂ ಅಣ್ಣ.
ಹಾಂ, ನಿಮ್ಮ ಅಪ್ಪಾಗ ಫೋನ್ ಹಚ್ಚಿ, ನಿಮ್ಮ ಅಪ್ಪಾಗ ಫೋನ್ ಹಚ್ಚಿ ಹೇಳ, ಅಪ್ಪ ಹಿಂಗೆ ಕಿಡ್ನ್ಯಾಪ್ ಮಾಡ್ಯಾರ ನನಗೆ, ರೊಕ್ಕ ಕೇಳಾಕತ್ತಾರ ಅಂಥೇಳಿ ಫೋನ್ ಹಚ್ಚ. ನನ್ನ ಫೋನ್ಪೇ ನಂಬರ್ ಕೊಡ್ತೇನೆ, ನನ್ನ ಫೋನ್ಪೇ ನಂಬರಿಗೆ ರೊಕ್ಕ ಹಾಕಂತ ಹೇಳ ಅವ್ರಿಗೆ.
ಅಣ್ಣ, ನಮ್ಮ ಅಪ್ಪಾರಿಲ್ಲ ಅಣ್ಣ, ನಮ್ಮ ಅಪ್ಪಾರು ತೀರ್ಕೊಂಡಾರಣ್ಣ.
ಅಪ್ಪ ಇಲ್ಲ,
ಹ್ಞೂ ಅಣ್ಣ.
ತೀರ್ಕೊಂಡ. ಅಯ್ಯೋ, ಅಪ್ಪ ಇಲ್ದಿದ್ದ ದುಃಖ, ಅಯ್ಯೋ ಅಪ್ಪ ಇಲ್ದಿದ್ದ ದುಃಖ ನನಗೆ ಗೊತ್ತಿಲ್ಲ, ಇವಂಗೆ ಗೊತ್ತೈತಿ. ಇವ್ರಪ್ಪ ಇಲ್ಲ. ಬಿಡ್ಲೆ, ಸಮಾಧಾನ ಮಾಡ್ಕೊ. ನಿನಗೆ ಅಪ್ಪ ಅಟ್ಟೆ ಇಲ್ಪ, ನನಗೆ ಅಪ್ಪ ಅವ್ವ ಇಬ್ರು ಇಲ್ಪ, ನಾತದೇನಿ. ಹಾ ಇರ್ಲಿ, ಟೆನ್ಷನ್ ತಗೋಬೇಡ. ನಿಮ್ಮ ಅಪ್ಪಾಗ ನಿಮ್ಮ ಅವ್ವಾಗ ಯಾರಿಗೂ ಫೋನ್ ಹಚ್ಚೋದು ಬೇಡಪ್ಪ, ರೊಕ್ಕ ಗಿಕ್ಕ ಏನು ಬೇಡ. ಲೇ ಸ್ವಲ್ಪ ಅಂಗಡಿಗೆ ಸೈಡ್ ಹಾಕಪ್ಪ, ಬೇಕ್ರಿಗೆ ಗಿಕ್ರಿಗೆ ಸೈಡ್ ಹಾಕ, ಅಂಗಡಿಗೆ ಅಂಗಡಿಗೆ ಇಲ್ಲ ಅಂದ್ರೆ.
ನಾ ಯಾವ ಗಟ್ರೊಳಗೆ ಹುಟ್ಟೆ ನನಗೆ ಗೊತ್ತಿಲ್ಲ.
ಒಂದ ಗಾಡ್ಯಾಗ ನಾಲ್ಕು ಮಂದಿ ಅನಾಥರ ಕುಡಿಯೋ ನೋಡ್ ನಾವ್ ಇವತ್ತು. ಲೇ ಬೇಕ್ರಿಗೆ ಸೈಡ್ ಹಾಕ್ಲೆ ದೋಸ್ತ.
ಅಣ್ಣ
ಅಪ್ಪ ಇಲ್ಲ ಅಂತೇಳಿ ಯಾವತ್ತೂ ಫೀಲ್ ಮಾಡ್ಕೋಬೇಡ.
ಅಣ್ಣ.
ನಾ ಅದೇನಪ್ಪ ನೀನು ಅನ್ನ ಸ್ಥಾನ್ಯಾಗ ನಾ ನಿಂತ ನಿನಗೆ ಏನು ಬೇಕಾದ್ರೆ ಕೇಳಪ್ಪ, ನಾ ಕೊಡ್ತೇನೆ. ನನ್ನ ನಂಬರ್ ಬೇಕಾದ್ರೆ ನಂಬರು ತಗೋನಿ. ಹಾಂ ಸೈಡ್ ಹಾಕ್ಲೆ.
ಯಾವತ್ತು ನಿಮ್ಮ ಅಪ್ಪ ಇಲ್ಲ ಅಂತೇಳಿ ಯಾವಾಗೂ ಇದು ಮಾಡ್ಕೋಬೇಡ. ನಾ ಅದೇ ನಿಮ್ಮ ಅಣ್ಣ.
ಹಾಂ ಅಣ್ಣ.
ನನ್ನ ನಂಬರ್ ತೊಗೊಂಡಿಲ್ಲ, ಕಾರ್ಡ್ ಕೊಟ್ಟಿಲ್ಲ?
ಹಾ, ಕೊಡ್ತೇನೆ ಈಗ.
ಹ್ಞೂ, ಕೊಡವಂಗ.
ಹಾಂ.
ಕೇಳಿಲ್ಲ, ತಗೋ ಇಲ್ಲಿ ಇಟ್ಕೋ ಇವ್ ರೊಕ್ಕ.
ಏನಣ್ಣ ಇದು?
ಇಟ್ಕೋ ಇಟ್ಕೋ, ಅಣ್ಣ ಕೊಡಾಕತ್ತಾನಂತ ಇಟ್ಕೋ ಇಟ್ಕೋ. ಎಂಜಾಯ್ ಮಾಡಿ, ಎಂಜಾಯ್ ಪಾರ್ಟಿ.
ಹಾಂ ಅಣ್ಣ.
ಹ್ಞೂ.
ಹಾಂ ಅಣ್ಣ.
ಆಯ್ತು ತಮ್ಮ, ಹೋಗ್ನಿ.
ಹಾಂ ಅಣ್ಣ, ಬರ್ತೇನಣ್ಣ.
ಹಂಗೇನಾರ ರೊಕ್ಕ ಗಿಕ್ಕ ಬೇಕಾದ್ರೆ ನಿಮ್ಮ ಅಣ್ಣ ಅದಾನ.
ಹಾಂ ಅಣ್ಣ. ಹಾಂ, ಫೋನ್ ಹಚ್ತೇನೆ ತಗೋ ಅಣ್ಣ ನಾನು ನಿಮ್ಗೆ.
ಹ್ಞೂ, ಆಯ್ತು. ಅಪ್ಪ ಇಲ್ಲಾಂದ್ರೆ ಹೆಂಗೆ ಆಕೈತಿ ನನಗೆ ಗೊತ್ತೈತಿ. ಗಾಡಿ ಸೈಡ್ ಹಾಕ್, ಗಾಡಿ ಸೈಡ್ ಹಾಕ್ಲೇ.
ಹಾ ಹಾ ಆಯ್ತು.
ಮಬ್ ಬಡಿಸಿ ಮಗನ, ಬೆಳಿಗ್ಗೆ ಬೆಳಿಗ್ಗೆ ಬೋಣಿಗೆ ಆಗಿಲ್ಲ ಇವಂಗ.
ತಗೋರಿ ಅಣ್ಣಾರ್, ತಗೋರಿ ತಗೋರಿ ತಗೋರಿ.
ಹಾಕೋ ಹಿಂಗ್ ಒಳಗೆ ಹಾಕೋ, ಒಳಗ್ ನಡಿ, ಒಳಗ್ ನಡಿ.
ಅಣ್ಣ ಏನಾತು ಅಣ್ಣ? ಅಣ್ಣ ಏನಾತು? ಏನ್
ಕಿಡ್ನ್ಯಾಪ್ ಕಿಡ್ನ್ಯಾಪ್ ಮಾಡ್ಯವ್ ನಿನಗ, ನೀ ಕದ ಹಾಕಾಕತ್ತಿಯಲ್ಲೋ ಹುಚ್ಚೊಳೆ ಮಗನ.
ಅಣ್ಣ ಏನಾತು ಅಣ್ಣ?
ನಡ್ರಿ,
ಅಯ್ಯೋ ಅಣ್ಣ ಬಿಟ್ಟು ಬಿಡ್ರಿ ನನಗ.
ಕಿಡ್ನ್ಯಾಪ್ ಆಗಿ ಸುಮ್ಮೀರ.
ಕಿಡ್ನಾಪ್
ಹಾ, ಸುಮ್ಮೀರ. ನಾ ಸೈಲೆಂಟ್ ಇದ್ದಾಗ ಮುಖಾನಂದ ಹಿಂಗ, ವೈಲೆಂಟ್ ಆದಾಗ ಹಿಂಗ. ಮಾತಾಡ್ಲಿ, ಏನಾರ ಮಾತಾಡೆ, ಏನಾರ ಪಿಟ್ಟನ್ನ ಅನ್ನಕತ್ರ ಮಾತಾಡ, ಮಾತಾಡಲ್ಲ ಅವಂಗ, ಮಾತಾಡಲ್ಲ ಅವಂಗ,
ಮಾತಾಡ್ಲಿ ಅಣ್ಣಾರ್ ಹೇಳತ್ತಾರಿಲ್ಲ, ಮಾತಾಡ.
ಮಾತಾಡ. ಹಿಂಗಾಗ್ಬೇಕನ್ನ ಈಗ, ಹಿಂಗಾಗ್ಬೇಕನ್ನ ಹೇಳ.
ಅಣ್ಣ, ನೀ ಅವ್ನ್ ಮಾತಾಡ ಮಾತಾಡನತಿ, ಮುಕುಳಿನ ಮಾತಾಡ್ಬೇಕೇನೋ ಪಡ್ರಕ್ ಪುರ್ರಕ್ ಅಂತೇಳಿ. ಅದ ರೇಡಿಯಂ ತೆಗಿ, ಅವಾಗ ಮಾತಾಡ್ತಾನವ.
ಮತ್ತ ತಗೀಲಿ, ನಿಂತಿಯಲ್ಲಿ ನೋಡ್ಕೊಂಡೆ.
ಹಾ
ಬಿಟ್ಟು ಬಿಡ್ರಿ ಅಣ್ಣ ನನಗ.
ತಗೀಲಿ, ಅದ ಮಾತಾಡ್ಲಿ ಅಂತ ಹೇಳಿ ತಗ್ಸೇವ್ ಇಲ್ಲ.
ಜಾಸ್ತಿ ಮಾತಾಡತಾನ ನಾವ.
ಅವ್ನ್ ಕೊಡ್ತೇನೆ ನೋಡಿ ಈಗ ಪಡ್ ಪಡ್ ಅಂತೇಳಿ ತೆಗಿ. ಅವಾಜಿಲ್ಲ, ಅವಾಜಿಲ್ಲ. ಹಿಂಗಾಗ್ಬೇಕನ್ನ ಈಗ?
ಇಲ್ಲ ಅಣ್ಣ ಇಲ್ಲ.
ಹಿಡ್ಕೊಲೆ. ನಿಮ್ಮ ಅಪ್ಪಾಗ ಫೋನ್ ಹಚ್ಚಿ, ಫೋನ್ ಹಚ್ಚಿ ಹಿಂಗ ಕಿಡ್ನ್ಯಾಪ್ ಮಾಡ್ಯಾರ ನನಗ, ರೊಕ್ಕ ಬೇಕಂತ ಅವ್ರಿಗೆ ರೊಕ್ಕ ಹಾಕಂತೇಳಿ ಫೋನ್ ಹಚ್ಚಿ ನಿಮ್ಮ ಅಪ್ಪಾಗ.
ಹೇಳ.
ಅಣ್ಣ ಅಪ್ಪಾರು ಡ್ಯೂಟಿಗೆ ಹೋಗಿರ್ತಾರ, ಫೋನ್ ಸ್ವಿಚ್ ಆಫ್ ಮಾಡಿರ್ತಾರ ಅಣ್ಣ ಅವ್ರ.
ಅಣ್ಣ, ಡ್ಯೂಟಿಗೆ ಹೋಗ್ತಾರಂತೆ. ಪೈಸಾ ಮಸಂಗೆ ಪೈಸಾ.
ಏ ಗಪ್ಪಂಗ ಪಿಪ್ಪಿಂಗ ಪೈಸಾ, ಏ ಡಪ್ಪಂಗ ಪಿಕ್ಕಿಂಗ ಲೈಫ್ಸಾ.
ಪೈಸಾ ಮಸಂಗ ಮಸಂಗ ಪೈಸಾ.
ಪೈಸಾ ಮಸಂಗ ಪಸಂಗ ಪೈಸಾ ನಿಕಾಲ ಕೈಸಾ.
ಡ್ಯೂಟಿ ಅಂದ್ರ ಆಫೀಸ್ ಕೆಲಸ ಮಾಡ್ತಾರ ಇವ್ರಪ್ಪ. ರೊಕ್ಕ ಮಸ್ತ್ ಇರ್ತೈತಿ ಬಿಡಪ್ಪ ನಿಮ್ಮ ಅಪ್ಪ ಕಡೆ.
ಹಾ.
ಅಣ್ಣ, ಆಫೀಸ್ನಾಗ ಫೈಲ್ ಕೊಡ್ತಾರಣ್ಣ ಅವ್ರ.
ಆಫೀಸಿನ್ಯಾಗ ಫೈಲ್ ಕೊಡ್ತಾರಂತ ಇವ್ರ ಅಪ್ಪಾರ. ಆಫೀಸಿನ್ಯಾಗ ಫೈಲ್ ಕೊಟ್ರೆ ಎಷ್ಟು ಪಗಾರ ಐತಿ? 15,000 ರೂಪಾಯಿ ಐತಿ ತಿಂಗಳ. 15,000 ರೂಪಾಯಿ ಹೌದಿಲ್ಲ?
ಹೌದಣ್ಣ.
ಅದ ವರ್ಷಕ್ಕೆ ಎಟ್ಟಾತ? ತೆಗದಿಟ್ರೆ 10,000 ರೂಪಾಯಿ, 5,000 ರೂಪಾಯಿ ತಿಂಗಳ ಖರ್ಚ.
1 ಲಕ್ಷ ಆತನ.
ಹಾ, 1 ಲಕ್ಷ ರೂಪಾಯಿ.
ಹಾ.
ಹಾ, ನಿಮ್ಮಪ್ಪನ ಬ್ಯಾಲೆನ್ಸ್ ಐತಲ್ಲ 1 ಲಕ್ಷ ರೂಪಾಯಿ. ಅಪ್ಪ ಸ್ವಿಚ್ ಆಫ್ ಇಟ್ಟ ಅನ್ನಕತ್ತಾನ ಫೋನ್ ಆಫೀಸಿಗೆ ಹೋದಾಗ.
ಹೌದು.
ಅವ್ವಾರ ಹಚ್ಚಿ ಫೋನ್.
ಅಣ್ಣ, ಅವರ ಗಾರ್ಮೆಂಟ್ಸ್ನಾಗ ಕೆಲಸ ಮಾಡ್ತಾರ, ಅವ್ರದ್ದು ಫೋನ್ ಇಸ್ಕೊಂಡಿರ್ತಾರಣ್ಣ. ಅಣ್ಣ, ನನ್ಗೆ ಬಿಟ್ಟು ಬಿಡ್ರಿ ಅಣ್ಣ, ನಂದು ಏನ್ ತಪ್ಪಿಲ್ಲ ಅಣ್ಣ.
ಅಣ್ಣ,
ಏನಾತಲೇ?
ಗಾರ್ಮೆಂಟ್ಸ್ದಾಗು 10,000 ರೂಪಾಯಿ ತಣ ತಿಂಗ್ಳಕ್ಕೆ. ನಮ್ಮ ಹುಡುಗಿ ಹೋಗ್ತಾಳಲ್ಲಿ. 1 2 3 ಪೈಸಾ ಡಿಂಗಿ ಚಿಕ್ಕಿ ಡಿಂಗಿ ಚಿಕ್ಕಿ ಡಿಂಗಿ ಚಿಕ್ಕಿ.
ಪೈಸಾ ಮಸಂಗ ಮಸಂಗ ಪೈಸಾ.
ನೀ ಇಸ್ಕೊಂಡ ಪೈಸಂಗ ಕೊಟ್ಟಂಗ.
ಇವ್ರ ಅವ್ವ ಐತಾಳ ಕೇಳಿಲ್ಲ, ಇವ್ರವ್ವ ಗಾರ್ಮೆಂಟ್ಸ್ನ್ಯಾಗ ರೊಕ್ಕ ಚಾಪ್ತಾಳ, ಇವ್ರಪ್ಪ ಅಲ್ಲಿ ಆಫೀಸ್ನ್ಯಾಗ ರೊಕ್ಕ ಚಾಪ್ತಾನ.
ಹಾ.
ಹೋಗೈತ್.
ಹೆಣ್ಮಕ್ಳಂತೂ ರೊಕ್ಕ ಖರ್ಚು ಮಾಡುದಿಲ್ಲ. ಇವ್ರ ಅವ್ವ ಐತಲ್ಲ, 12 ತಿಂಗಳು ರೊಕ್ಕ ಜಮಾ ಮಾಡಿದ್ರ 1,20,000 ರೂಪಾಯಿ ಆತ. ಇವ್ರ ಅವ್ವ ಅಂದ ಬ್ಯಾಂಕ್ ಬ್ಯಾಲೆನ್ಸ್ 1,20,000 ರೂಪಾಯಿ ಐತಿ.
ಹೌದಣ್ಣ.
ಅವ್ವಾರ ಗಾರ್ಮೆಂಟ್ಸಿಗೆ ಹೋಗ್ಯಾರ, ಫೋನ್ ಇಸ್ಕೊಂಡಿರ್ತಾರ ಅಂತ ಅನ್ನಾಕತಿ. ಮತ್ತ ಮನ್ಯಾಗ ಅಣ್ಣ ಗಿನ್ನ ಯಾರ ಅದಾರ ಇಲ್ಲಿ? ಫೋನ್ ಹಚ್ಚ ಅವ್ರಿಗೆ.
ಅಣ್ಣ ಊರಿಗೆ ಹೋಗ್ಯಾನ್ರಿ ಅಣ್ಣಾರ.
ಫಾಲ್ತು ಸೊಳೆ ಮಗ ಅದ ನೀವು ಊರೂರು ಅಡ್ಡಾಡಾಕ. ಅಣ್ಣ ಅಂತೂ ಊರಿಗೆ ಹೋಗ್ಯಾನಂತಿ, ಅಣ್ಣ ಗಿಣ್ಣ ಬೇಡ. ಒಟ್ಟು ನಿಮ್ಮ ಮನ್ಯಾಗ ಗೊತ್ತಾಗ್ಬೇಕಲ್ಲ ಈಗ ನೀ ಕಿಡ್ನಾಪ್ ಆಗಿ ಅಂತೇಳಿ ನಿಮ್ಮ ಮನ್ಯಾಗ ಗೊತ್ತಾಗ್ಬೇಕು. ಈಗ ಮನ್ಯಾಗ ಯಾರು ಅದಾರ ಫೋನ್ ಹಚ್ಚ ಅವ್ರಿಗೆ. ಯಾರಿಗಾರ ಫೋನ್ ಹಚ್ಚ, ಗೊತ್ತಾಗ್ಬೇಕೀಗ ನೀ ಕಿಡ್ನಾಪ್ ಆಗಿ ಅಂತೇಳಿ.
ಏನ್ ತಪ್ಪೈತೆ ಅಂತ ಹೇಳ್ಬಿಡ ಅಣ್ಣ. ನಮ್ಮ ಮನ್ಯಾಗ ಯಾರಿಲ್ಲಣ್ಣ. ನಮ್ ತಂಗಿನೋದಾಳ ಸ್ಕೂಲಿಗೆ ಹೋಗಿರ್ತಾಳಣ್ಣ. ನಮ್ಮ ಮನ್ಯಾಗ ಇಷ್ಟು ಮಂದಿ ಬಿಟ್ಟು ಯಾರಿಲ್ಲಣ್ಣ. ತಪ್ಪಾತ್ ನನಗೆ ಬಿಟ್ಬಿಟ್ರಣ್ಣ.
ಸಾಕು, ಅಳಬ್ಯಾಡು. ಗೊತ್ತಾಗತೈತು ನೀವು ಬಡ್ರು ಅದಿರಿ ಅಂತ ಹೇಳಿ ನನಗೆ ಗೊತ್ತಾಗತೈತಿ. ಇಷ್ಟು ಅಳಾಗತಿ ಅಲ್ಲಿ ಬಡ್ರು ಅದಿರಿ ನೀವು. ಅವಂಗ 2 ತೊಲಿ ಬಂಗಾರ ಚೈನ ಕೊಡ್ತೇನೆ ಅವ್ನ ಪಾಪ. ಅವ್ರವ್ವ ಗಾರ್ಮೆಂಟ್ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಗೌರ್ಮೆಂಟ್ ನೌಕರಿ ಸಿಗ್ಲಿ ಅಂತೇಳಿ ಬೇಡ್ಕೋತೇನೆ ದೇವ್ರ ಕಡೆ. ಹಾ, ತೆಗಿರೋ ಇದು ಬಂತು ಬಿಡು. ಹೋಯ್ತು. ಮನ್ಯಾಗ ಯಾರ್ಯಾರು ಏನೇನು ಪ್ರಾಬ್ಲಮ್ ಐತಲ್ಲ ಎಲ್ಲಾರ್ಗು ಇದರಲ್ಲಿ ಇದು ಮಾಡ. ನಮ್ಮ ಅವ್ವ ನೆನಪು ಬಂತು ನನಗೆ.
ಅಣ್ಣ ಬಿಚ್ಚಲಿ.
ಹಾ, ಬಿಚ್ಚಿ ಬಿಚ್ಚಿ ಕಳಿಸ್ರಿ ಅವಂಗ.
ಅವ್ವ ಕೈಯೋ ನಂದು.
ಇಲ್ಲಿ ಬಾರು, ಇಲ್ಲಿ ಬಾರು. ಅಣ್ಣ, ಅವ್ನಿಗೆ ಚೈನ್ ಕೊಟ್ಟು ಕಳಿಸಿದೆ, ಈಗ ಅವ್ನು ಶ್ರೀಮಂತ ಅದ. ಅಣ್ಣ, ಯೋಚನೆ ಮಾಡೋಣ ಇದು, ಯೋಚನೆ ಮಾಡಿದ. ಮೊದಲು ಬಡವ ಇದ್ದವ, ಈಗ ನಿಂದ ಇಂಥ ಚೈನ್ ತಗೊಂಡೋಗಿ ಶ್ರೀಮಂತ ಆಗ್ಯಾನೀಗ. ನೋಡಿ, ಯೋಚನೆ ಮಾಡಿ.
ಹೌದಣ್ಣ, ನೀವು ಹೇಳುದು ಬರಬ್ಬರಿ ಅಣ್ಣ.
ಹೌದ್ಲೇ, ಬರಬ್ಬರಿ ಅಂತ ನಿಮ್ಮ ಅವ್ನು ಹಿಡ್ಕೊಂಡ್ ಬರೋಗ್ರಿ ಅವಂಗ. ಇಸ್ಕೊರಿ ಚೈನ್, ಇಸ್ಕೊರಿ ಅದನ್ನ.
ಏ ಬಾಬಾ,
ಫೋನ್ ಹಚ್ಚ, ರೊಕ್ಕ
ಫೋನ್ ಹಚ್ಚ ಅಣ್ಣಾರ್ ಏನ್ ಹೇಳ್ತಾರೆ?
ಫೋನ್ ಹಚ್.
ಕೊಡ ಅಂತೇಳಿ ಫೋನ್ ಹಚ್ಚೆ. ನಾ ಹಿಂಗ ಆಗ್ಲೆ ನೀಗ, ನಾ ರಾಕ್ಷಸ ಆಗ್ಲೆ ನೀಗ ಹೇಳಿ.
ಬ್ಯಾಡ ಅಣ್ಣ, ಎದಕ್ ಹಿಂಗೆಲ್ಲ ಕೊಡತ್ತೀರಿ ಅಣ್ಣ ನೀವ?
ಫೋನ್ ಹಚ್ಚ ನಿಮ್ಮ ಅಪ್ಪಾಗ. ಚೈನ್ ತಕೋ ಇದು, ಚೈನ್ ತಕೋ ಇದು.
ಚೈನ್, ಅಯ್ಯೋ, Chain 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 chain.
Phone ಹಚ್ಚಿ ನಿಮ್ಮ ಅಪ್ಪಾಗ. ನಾ ರಾಕ್ಷಸ ಆಗ್ಲೆ ನೀಗ, ನಾ ಹಿಂಗ ಆಗ್ಲೆ ನೀಗ.